ಒಂದ್ ಉಂಡು, ಎರಡು ಉಂಡು, ನೂರಾರು ತರ ಉಂಡಿ. ಇವತ್ತ ಏನೋ ಎರಿತಿರ್ಲ, ಏನ್ ಎರಿತೀರಿ? ಆ ನೋಡ್ರಿ, ಎಂತ ಸಂಪ್ರದಾಯ ಅದ ನೋಡ್ರಿ. ತಾಯಂದ್ರೆ, ದೀಪಾವಳಿನೂ ನಿಮ್ಮದ ರೀ, ಪಂಚಮಿ ನಿಮ್ಮದ, ಎಲ್ಲಾ ಹಬ್ಬಗಳು ನಿಮ್ಮವ. ನಿಮ್ದ ಯಾವ್ದ್ರಿ ಅಂದ್ರೆ ಹೊಯ್ಕೋತ್ ಹೋಗೋದ ನೀವೇನು? ಮಾನಮ್ ನಿಮ್ದ, ದೀಪಾವಳಿ ನಿಮ್ಮದ, ಪಂಚ ನಿಮ್ಮದ, ಉಗಾದಿ ನಿಮ್ಮದ, ಎಲ್ಲಾ ನಿಮ್ಮವತ್ರಿ. ಇವ್ರದ್ದು ಹೊಯ್ಕೋದತ್ತ ನೋಡ್ರಿ. ನಿಮ್ದ ಹಬ್ಬ ಎಂತಾದದ ಆತ್ಮೀಯರೇ. ಈ ದೇಶ ಕಂಡ ಅಪರೂಪದ ಹಬ್ಬ ಹಾಲು ಎರಿತೀರಿ. ಇವತ್ತು ಎಲ್ಲರೂ ಸೇರಿ ಹಾಲು ಎರಿಬೇಕು. ಮಾನವಿ ಒಳಗ್ ಬನ್ನಿ ಕೊಡಂಗಿಲ್ರಿ, ಎಲ್ಲರಿಗೂ ಬನ್ನಿ ಕೊಡುವಂತ ಹಬ್ಬ. ಆರತಿ ಮಾಡ್ತೀವಿ ನಾವು ಯಾವಾಗ್ರಿ? ದೀಪಾವಳಿ ಒಳಗ ಆರತಿ ಮಾಡ್ತೀವಿ, ಎಲ್ಲರಿಗೂ ಆರತಿ ಮಾಡುವಂತ. ಬಸವಣ್ಣ ಹೇಳ್ತಾನೋ, ಇವನಾರವ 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 ಎಂದು ಅಣಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಅಂದು ಅಣಿಸಯ್ಯ. ಎಷ್ಟು ಅದ್ಭುತ ಏನ್ ಬಸವಣ್ಣ. ಇವತ್ತೊಂದು ಮಾತು ಬಳಸ್ತಾನ ನಾವು, ಏನತ್ತ? ಕಲ್ಲ ನಾಗರೆ ಕಂಡರೆ ಹಾಲನ್ನೆರಿವರು, ದಿಟನಾಗರೆ. ಇವತ್ತು ಹಾಲು ಎರಿತೀರಿಲ್ಲ, ಎದ್ರ ಹಾವ ಮಾಡಿರ್ತೀರಿ? ಹಿಟ್ಟಿಂದ. ಒರಿಜಿನಲ್ ಹಾವ ಮನಿಗೆ ಬತ್ತು ಅಂದ್ರ ನಿಮ್ಮ ಉಂಡೆಲ್ಲೋ ಅಳ್ಳೆಲ್ಲೋ ದಿಕ್ಕ ಪಾಲ. ಹಾಲ ಮನ್ಯಾನ ದಿಕ್ಕ ಪಾಲ, ಆಯಿ ಪಾಲ ಮುತ್ಯಾನ ಪಾಲಿಲ್ಲ, ದಿಕ್ಕ ಪಾಲೆಲ್ಲ. ಎಷ್ಟು ಚಂದ ಮಾಡಿದಾರ. ಅದಕ್ಕ ಯಾಕೆ ಮಾಡಿದಾರ ನೋಡ್ರಿ, ಆ ಬಸವಣ್ಣ ಹೇಳ್ತಾನು, ಕಲ್ಲ ನಾಗರ ಕಂಡರೆ ಹಾಲ ನೆರೆವರು, ದಿಟನಾಗರ ಕಂಡರೆ ಕೊಲ್ಲೆಂಬುವರು, ಉಣ್ಣುವ ಜಂಗಮ ಬಂದರೆ ನಡೆಯುವೆಂಬರು, ಉಣ್ಣದ ಲಿಂಗಕ್ಕೆ ಬೋನವ ಹಿಡಿಯುವರು. ಅದಕ್ಕಾಗಿ ಇವತ್ತ ಪಂಚಮದ ಹಳ್ಳ ಉಂಡಿ ಮಾಡಿ ದಾನ ಮಾಡುವಂತ ಪದ್ಧತಿ ನಮ್ಮ ದೇಶದಲ್ಲಿ ಅದ. ಯಾರು ಬೇಕಾದವ್ರು ಬರ್ಲಿ, ಬಂದ್ರಪ್ಲೆ ಇವತ್ ಯಾರು ನೀವು ಟಿಫಿನ್ ಮಾಡಿ ಹಾಕೊಡಂಗಿಲ್ಲ. ಮೊದಲು ಏನು ಕೊಡ್ತೀರಿ? ಹಳ್ಳ ಮತ್ತು ಉಂಡಿ, ಇವನ್ನ ನಾಷ್ಟ ಮಾಡತ್ತೀರಿ. ಅಂತ ಸಂಪ್ರದಾಯ ನಮ್ಮದು. ಪಂಚಮಿ ಹಬ್ಬ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡ್ಲಿ. ಇವತ್ತೆಲ್ಲ ಒಂದ್ ಹೊತ್ತದಾರಿರ್ತ, ಅದಕ್ಕಾಗಿ ನಾಳೆ ಹಿಡ್ದ ಹೆಚ್ಚಿನ ಸಂಖ್ಯೆ ಪಂಚಮಿ ಮುಗೀತಲ್ಲ ಇನ್ನ, ಹೌದಲ್ರಿ? ನೀವು ಯಾರು ಹೋಗೋದ ಬಿಟ್ಟರಿ, ಹೌದಲ್ಲ? ಅದಕ್ಕಾಗಿ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಹಾರೈಸಿ. ಇವತ್ತು.